Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದ ಎಂತ ವಿಶೇಷ ಅಂದರೆ, ಗಾಳದಾಗೆ ಗಾಳಕ್ಕೆ ಹೋಗಿ ಮೀನು ಹಿಡ್ಕೊಂಡ್ ಬಂದಿರಾ. ಇಲ್ಲೆಲ್ಲ ಒಂದು ಕೆಂಬೇರಿ ಅಂತ ಅಂತಾರೆ ಆ ಮೀನಿಗೆ. ನಮ್ಮದಿಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ ನಂಗೆ. ಆ ಮೀನಿಗೆ, ಆ ಮೀನು ಹಿಡ್ಕೊ ಬಂದಿದ್ದು ಗಾಳದಲ್ಲಿ. ಅದನ್ನು ನಂಗೆ ಮಾಡು ಗೊತ್ತಿಲ್ಲ. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೆ. ಹೆಂಗೆ ಮಾಡೋದು ಅಂತ ಹೇಳಿ ಕಂಡು ಟ್ರೈ ಮಾಡ್ತಿದ್ದೆ. ಹೆಂಗೆ ಮಾಡು ಅಂತ ತೋರಿಸ್ತೀವಿ ಬನ್ನಿ. ಮೀನು ನಿನ್ನೆ ಹಿಡ್ಕೊಂಬಂದಿರ ಗಾಳದ ಹೋದ ಗಾಳಕ್ಕೆ ಹೋದವ್ರು. ಅದನ್ನ ಈಗ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನ ಹೆಂಗಿತ್ತು ಅಂತ ತೋರಿಸ್ತೆ ಬನ್ನಿ ಎಲ್ಲರಿಗೆ. ಮೀನು ಕಂಡ್ರೆ ಎಲ್ಲರೂ ಶಾಕ. ಕಾಣಿ, ಎಷ್ಟು ದೊಡ್ಡ ಕಿತ್ತಂದ ಇದು. ಬಾ, ಅಯ್ಯೋ ಬಾ, ಐಸ್ ಆಯ್ತು ಮಾತ್ರ. ನಿನ್ನೆ ಇಟ್ಟು ಏಳು ಮೀನು ಅಂಟ್ಕೊಂಡಿದ್ದೀಗ ಜಾರು ದುಂಗುಡ್ಗ ಜಾಸ್ತಿ ತಿಳ್ಕೊಂಡು ಎಷ್ಟು ದೊಡ್ಡಕ್ಕಿತ್ತು ಅದು. ಫಸ್ಟ್ ಟೈಮ್ ಮೀನು ಟ್ರೈ ಮಾಡ್ತಿದ್ದೆ ಮಾಡೋಕ್ಕೆ. ಹೆಂಗತ್ತ ಗೊತ್ತಿಲ್ಲ. ಎಂತಾದ್ರೂ ಮಿಸ್ ಇದ್ರೆ ಕಮೆಂಟ್ ಮಾಡಿ, ಹೆಂಗೆ ಮಾಡೋದು, ಹಂಗೆ ಮಾಡೋಕ್ಕಾಯ್ತಾ, ಬೇರೆ ಥರ ಮಾಡ್ಕಿದಿತ್ತ ಅಂತ ಹೇಳಿ. ಕಾಣಿ, ಮೀನು ಕಾಣಿ, ಎತ್ತ ಕತ್ಲ ಜಾರ್ತಿತ್ತು ಜಾರ್ತು ಇಲ್ಲ ಆಯ್ತಲ್ಲ, ಅದು ನೀರಿಗೆ ಹಾಕಿ ಇಡೋದು. ಮೀನು ಐಸ್ ಬಿಡುತ್ತೆ ಈಗ, ಅದಕ್ಕೋಸ್ಕರ ಮೀನು ನೀರಿಗೆ ಹಾಕಿ ಇಡು ಸ್ವಲ್ಪ ಹೊತ್ತು. ಮುಳ್ಳು ಚುಚ್ಚುತ್ ಮಾರೆ, ಹಾಕಿರ್ತೀನಿ ನೀರಿಗೆ. ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಐಸ್ ಬಿಡುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ನೀರಾಗಿರಲಿ. ಕಾಣಿ, ಇನ್ನೊಂದು ಮೀನು ಚಿಂಕತೆ. ಇದು ಎಂತ ಈಗ ಜಾರತ್ತು, ಜುಮ್ ಬುಟ್ಕ ಜಾರತ್ತು ಈ ಮೀನು. ಕೈ ಹಿಡ್ಕೊಂಬಕ್ಕೆ ಅಷ್ಟು ಜಾರತ್ತಿದ್ ಮೀನು. ಇದು ಕೆಂಬೇರಿ ಕಾಣಿ, ಎಷ್ಟು ದೊಡ್ಡಕ್ಕಿತ್ತಲ್ಲ. ನನಗೆ ಬೇರೆ ಮೀನೆಲ್ಲ ಮಾಡಿ ಹೋಯ್ತಾರೆ, ಹೊಳೆ ಮೀನು ಇದುವರೆಗೂ ಮಾಡಲೂ ಇಲ್ಲ, ಮಾಡು ಗೊತ್ತೂ ಇಲ್ಲ. ಅದಕ್ಕೆ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೆ ಮೀನು, ಹೊಳೆ ಮೀನು ಮಾಡೋಕ್ಕೆ. ಎಂಥಾದ್ರು ತಪ್ಪಿದ್ರೆ ಹೇಳಿ. ಕಾಣಿ, ಫಸ್ಟಿಗೆ ಇದು ಬೂದಿಗೆ ಇದು ಮಾಡ್ಕೊಂತೀವಿ. ಹಿಂಗೆ ಮಾಡಿ ಎಲ್ಲ ಬದಿ ಇದ್ಕೊಂಡು, ಇಲ್ಲಾಂದ್ರೆ ಜಾರತ್ತಂದೇಳಿ ಎಲ್ಲ ಹೇಳೋದಕ್ಕೆ ಏನು ಮಾಡ್ತಿದ್ದಿ ಗೊತ್ತಿಲ್ಲ ನನಗೆ ಮಾಡೋಕ್ಕೆ. ಅಷ್ಟು ಜಾರುಕಾಗನೇಳಿ ಪೂರ ಬದಿ ಬೂದಿ ಉದ್ಕೊಂತೀವಿ ಪೂರ ಬದಿ. ಇಲ್ಲಾಂದ್ರೆ ಹಿಡ್ಕೊಂಬಕ್ಕೆ ಆತಿಲ್ಲ, ಅದು ಜುಮ್ ಕುಟ್ಕ ಜಾರತ್ ಮೀನು. ಫಸ್ಟಿಗೆಲ್ಲ ಮುಳ್ಳು ತಕಂತಿ ಮಾಡಿ. ಸೇಮ್ ಆ ಮೀನು ಮಾಡ್ತಾರೆ ಸಮುದ್ರ ಮೀನು ಹಾಗೆ ಮುಳ್ಳು ತಕಂತಿದ್ವಿ.
ಗಟ್ಟಿ ಕೊಳ್ಳಿ ಇತ್ತು ಮಾರತಿ, ಅವು ಕಾತಿಲ್ಲ. ಗಟ್ಟಿ ಕೊಳ್ಳಿ ಮುಳ್ಳು ರಾಶಿ ಇತ್ತು ಮಾರತಿ, ಅವು ಕೊಪ್ಪು ತೆವ್ ಕೈಯಲ್ಲಿ ಚುಚ್ಚು ಗೊಟ್ಟು. ಭಾರಿ ಕಷ್ಟಪಟ್ಟು ಕೊಯ್ತಿದ್ದಿ, ಕೊಯ್ಕತ್ಲ. ಗೊಟ್ಟಿಗಂದ್ರೆ ಗೊಟ್ಟಿ ಒಂದಿಷ್ಟು ತೆವಕ್ಕೇನೆ ಇಷ್ಟು ಭಾಗ ಪಡ್ತಿದ್ದಿ. ಕೆಲವರು ಗೊತ್ತಿಪ್ಪರಿಗೆ ಅದು ಕಷ್ಟ ಅನ್ಸೋದಿಲ್ಲ, ನಮ್ಗೆ ಗೊತ್ತಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಮುಳ್ಳು ಹೆಟ್ದಿತ್ತು ಸ್ವಲ್ಪ ಅಲ್ಲೇ ಕೈಗೆ ಫುಲ್ ಕಾಣಿ ಜಾರತ್ತಂದೇಳಿ ಇದಾಯ್ಕಣಿ. ನೀ ಗಟ್ಟಿ ಇಟ್ಕಣಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಜಾರ್ತಿದ್ದಿತ್ತು, ಮೀನು ಹಿಡ್ಕೊಂಬಕ್ಕೆ ಆಗ್ತಿಲ್ಲ ಇದ್ದಿತ್ತು. ಇಷ್ಟೆಲ್ಲ ಕಷ್ಟಪಟ್ಟು ಮೀನು ಮಾಡ್ತಿದ್ವಿ, ಅದಕ್ಕೋಸ್ಕರ ಆದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಾಣಿ, ಇನ್ನೊಂದು ಮುಳ್ಳು ತೆಗಿತಿದ್ದಿ. ಯಪ್ಪ, ಗಟ್ಟಿ ತೆಗ್ದಿ ಕಾಣಿ, ಎಲ್ಲಿ ಕಾಣಿ ಅದು. ಇನ್ನು ಈ ಬದಿಗೆ ಅದೇ ಥರ ಸೇಮ್ ಮುಳ್ಳು ಈಚೆ ಬದಿತ್ತಲ್ಲ, ತೆಗಿತಿದ್ದೆ. ಅಯ್ಯಬ್ಬ, ಕಾಣಿ, ಎರಡಾಯ್ತು. ಇನ್ನು ಇಲ್ಲೊಂದು ಇಲ್ಲೊಂದು ಮುಳ್ಳಿತ್ತು, ಇದು ಎರಡು ತೆಗೆದ್ರ ಮೇಲೆ ಸ್ವಲ್ಪ ಈಸಿ ಆಯ್ತು ಕಾಣಿ, ತೆಕ್ಕಂತಿದ್ದಿ. ಗಟ್ಟಿ ತೆಗುಕೆ ಭಾರಿ ಕಷ್ಟ ಆಗ್ತಿತ್ತ. ಕಷ್ಟಪಟ್ಟು ಸಾಧನೆ ಮಾಡೇ ಮಾಡ್ತಿ ಕಾಣಿ. ನಾನು ಈ ಮೀನು ತಿಂತಿಲ್ಲ, ಆದರೂ ಇದೊಂದು ಮತ್ತು ಎಟ್ಟಿ ಅದೆಲ್ಲ ತಿಂತಿಲ್ಲ ನಾನು, ಅದು ಮಾಡಿ ಕೊಡ್ತೆ, ಎಲ್ಲ ಮಾಡ್ತೆ, ಯಾವ್ದು ಬೇಕಾದ್ರೂ ಮಾಡ್ತೆ. ಅದಕ್ಕೆ ಇದೊಂದು ಮಾಡ್ತಾ ಇರಲಿಲ್ಲ, ಒಂದ್ಸಲ ಟ್ರೈ ಮಾಡುವ ಅಂತ ಇದನ್ನು ಟ್ರೈ ಮಾಡೋದು ಇವತ್ತು. ಇಲ್ಲಾಂದ್ರೆ ಯಾರ ಹತ್ರ ಏನಾದ್ರು ಮಾಡು ಕೇಳ್ತಿದ್ದಿತ್ತಾ, ತಂದದಿದ್ದು ತಂದಲ್ಲೆಲ್ಲ. ಅದಕ್ಕೆ ಇವತ್ತೊಂದಿನ ಟ್ರೈಯೇ ಮಾಡ್ತಿ ಅಂತ ಹೇಳಿ ಟ್ರೈ ಮಾಡೋದು. ಎಂತಾದರೂ ಮಿಸ್ ಇದ್ದರೆ, ಬೇರೆ ಟೈಪ್ ಎಂತಾದ್ರು ಮಾಡೋಕ್ಕಿದ್ರೆ, ಒಂದು ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಗೊತ್ತಿಲ್ಲಲ್ಲ, ಗೊತ್ತಿಲ್ಲದಿದ್ದನ್ನು ಕೇಳಿ ತಿಳ್ಕೊಳ್ಕಂತೆ. ಯಾರಾದ್ರು ಗೊತ್ತಿದ್ದರಿದ್ದರೆ ಹೇಳಿ. ಇಷ್ಟೆಲ್ಲ ಕಷ್ಟಪಟ್ಟು ಮೀನು ಮಾಡ್ತಿದ್ವಿ, ಅದಕ್ಕೋಸ್ಕರ ಆದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಾಣಿ, ಇನ್ನೊಂದು ಮುಳ್ಳು ತೆಗಿತಿದ್ದಿ. ಯಪ್ಪ, ಗಟ್ಟಿ ತೆಗ್ದಿ ಕಾಣಿ, ಎಲ್ಲಿ ಕಾಣಿ ಅದು. ಇನ್ನು ಈ ಬದಿಗೆ ಅದೇ ಥರ ಸೇಮ್ ಮುಳ್ಳು ಈಚೆ ಬದಿತ್ತಲ್ಲ, ತೆಗಿತಿದ್ದೆ. ಅಯ್ಯಬ್ಬ, ಕಾಣಿ, ಎರಡಾಯ್ತು. ಇನ್ನು ಇಲ್ಲೊಂದು ಇಲ್ಲೊಂದು ಮುಳ್ಳಿತ್ತು, ಇದು ಎರಡು ತೆಗೆದ್ರ ಮೇಲೆ ಸ್ವಲ್ಪ ಈಸಿ ಆಯ್ತು ಕಾಣಿ, ತೆಕ್ಕಂತಿದ್ದಿ. ಗಟ್ಟಿ ತೆಗುಕೆ ಭಾರಿ ಕಷ್ಟ ಆಗ್ತಿತ್ತ. ಕಷ್ಟಪಟ್ಟು ಸಾಧನೆ ಮಾಡೇ ಮಾಡ್ತಿ ಕಾಣಿ. ನಾನು ಈ ಮೀನು ತಿಂತಿಲ್ಲ, ಆದರೂ ಇದೊಂದು ಮತ್ತು ಎಟ್ಟಿ ಅದೆಲ್ಲ ತಿಂತಿಲ್ಲ ನಾನು, ಅದು ಮಾಡಿ ಕೊಡ್ತೆ, ಎಲ್ಲ ಮಾಡ್ತೆ, ಯಾವ್ದು ಬೇಕಾದ್ರೂ ಮಾಡ್ತೆ. ಅದಕ್ಕೆ ಇದೊಂದು ಮಾಡ್ತಾ ಇರಲಿಲ್ಲ, ಒಂದ್ಸಲ ಟ್ರೈ ಮಾಡುವ ಅಂತ ಇದನ್ನು ಟ್ರೈ ಮಾಡೋದು ಇವತ್ತು. ಇಲ್ಲಾಂದ್ರೆ ಯಾರ ಹತ್ರ ಏನಾದ್ರು ಮಾಡು ಕೇಳ್ತಿದ್ದಿತ್ತಾ, ತಂದದಿದ್ದು ತಂದಲ್ಲೆಲ್ಲ. ಅದಕ್ಕೆ ಇವತ್ತೊಂದಿನ ಟ್ರೈಯೇ ಮಾಡ್ತಿ ಅಂತ ಹೇಳಿ ಟ್ರೈ ಮಾಡೋದು. ಎಂತಾದರೂ ಮಿಸ್ ಇದ್ದರೆ, ಬೇರೆ ಟೈಪ್ ಎಂತಾದ್ರು ಮಾಡೋಕ್ಕಿದ್ರೆ, ಒಂದು ಸಜೆಷನ್ ಇದ್ದರೆ ಕಮೆಂಟ್ ಮಾಡಿ. ಗೊತ್ತಿಲ್ಲಲ್ಲ, ಗೊತ್ತಿಲ್ಲದಿದ್ದನ್ನು ಕೇಳಿ ತಿಳ್ಕೊಳ್ಕಂತೆ. ಯಾರಾದ್ರು ಗೊತ್ತಿದ್ದರಿದ್ದರೆ ಹೇಳಿ.
ಸಾಧನೆ ಮಾಡಿದೆ ಇಲ್ಲಿ ಕಾಣಿ. ಒಂದು ಬದಿ ತೆಗ್ದು ಒಂದು ಬದಿ ಮುಳ್ಳು ತೆಗ್ದಿದ್ದು ಭಾರಿ ಖುಷಿ ಆಗ್ತಿತ್ತು. ಒಂದು ಬದಿ ಮುಳ್ಳು ತೆಗ್ದಿ ಅಂತ ಹೇಳಿ. ಇನ್ನೂ ಒಂದು ಎರಡು ಮೂರು ನಾಲ್ಕು ಮುಳ್ಳಿತ್ತು, ಇನ್ನು ನಾಲ್ಕು ಮುಳ್ಳು ತೆಗೀತೆ. ಯಾರೋ ಟ್ರೈ ಮಾಡಿ ಮಾಡೇ ಮಾಡ್ತೆ ಕಾಣಿ. ಎಲ್ಲ ತೆಗ್ದು. ಆದರೆ ಎಲ್ರಿಗೂ ಅನ್ನಿಸ್ತಿತ್ತ ಅಂತ ಈಸಿಯಾಗಿ ಕಾಣಿಸ್ತಿತ್ತಂತ ವೀಡಿಯೋದಲ್ಲಿ ಮಾಡತ್ತೀಗ. ಯಾರು ಕಷ್ಟಪಟ್ಟದ್ದು ಮಾತ್ರ ನನಗೆ ಗೊತ್ತಿತ್ತು. ಒದ್ದಾಡಿ ಒದ್ದಾಡಿ ತೆಗಿತಿದ್ದೆ. ಈಗ ಇದು ಪುಡಸ್ ತೆಗಿತೆ. ಇದು ಬೂದಿ ಹಾಕೊಂಡ್ರೆ ಜಾರತ್ತು, ಹಾಗೆ ಮತ್ತೆ ಪುನಃ ಇನ್ನೊಂದ್ಸಲ ಬೂದಿ ಹಾಕೊಂಡಿದ್ದೆ. ಇದನ್ನ ತೆಗಿತೆ. ಕತ್ತಿಯ ವಾಲ್ತಿತ್ತು ನಂದು, ಪೂರ ಕತ್ತಿಯ ಬದಿಗೆ ಹೋತಿತ್ತು, ಅಷ್ಟು ಗಟ್ಟಿತ್ತು. ಮಾಡಿ ಹಿಂಗೆ ಮಾಡಿ ತೆಗಿ. ಹಾಂ, ಹಿಂಗೆ ಹೊತ್ತು ಕಣಿ. ಇನ್ನು ತೆಗೋಕಿತ್ತು ಸಮ ತೆಗಿ, ಪೂರ ತೆಗಿ. ಇಷ್ಟು ಆಚೆ ಬದಿ ಈಚೆ ಬದಿ ಒಂದು ಬದಿ ತೆಗೋಕೆ ಸಾಕಾಗಿ ಹೋಯ್ತು ನಂಗೆ. ನೋಡಿ ಎಷ್ಟು ದೊಡ್ಡಕ್ಕಿತ್ತು ಕಣಿ, ದೊಡ್ಡ ದೊಡ್ಡದು ಇದು ಪುಡಸ್. ಇಷ್ಟು ತೆಗಿಕಿನ್ ಪೂರ ತೆಗಿ ಕ್ಲೀನ್ ಮಾಡ್ಕ. ಈ ಬದಿ ಈ ಬದಿ ಎರಡು ಬದಿ ಕ್ಲೀನ್ ಮಾಡ್ಕ ಈಗ.
ಸರಿ.
ಅಯ್ಯಬ್ಬ, ಈಗ ಅಂತೂ ಪೂರ ಪುಡಸ್ ತೆಗ್ದಾಯ್ತಲ್ಕ. ಈಗ ಲೈಕ್ ಆಯ್ತು ಕಣಿ. ಅಷ್ಟು ಮಾಡ್ಕರೆ ಸುಸ್ತಾಯ್ತು, 1 ಗಂಟೆ ಆಯ್ತು ಅಂತ ಮಾಡಿ ಶುರು ಮಾಡಿ ಇಷ್ಟ ಆಯ್ತು. ಇನ್ನು ಇದು ಮಂಡಿ ಅಂತ ತೆಗೆದು ಲಾಯ್ಕ್ ಮಾಡಿ ಕೊಯ್ದ್ರೆ ಸೈ. ಮಂಡಿ ಅಂತ ತೆಗಿತೆ ಈಗ. ಮಂಡಿ ತೆಗೋಕೆ ಯಪ್ಪ ಭಾರಿ ಗಟ್ಟಿತ್ತು ಮಾರೆ, ಎಲ್ಲದು ಮೀನೇ ಗಟ್ಟಿ ಅಂತ ಕಾಣಿ. ಇದು ನೀ ಮಾಡಿ ಕೊಯ್ತಾ ಇದ್ದೆ, ನಂಗೆ ಗೊತ್ತಿರೋಂಗೆ ಮಾಡ್ತಿದ್ದೆ. ವಾ ಗಟ್ಟಿ ಕೊಳ್ಳಿ ಮಾಡಿ. ಕಾಣಿ ಇಷ್ಟು ತೆಗ್ದು ಕಾಣಿ. ಮಂಡಿ ಎರಡು ಬದಿ ಹೀಗೆ ತೆಗೆದು ಪೂರ ಕೊಯ್ಕ ಕೊಯ್ದೆ. ಹಿಡ್ಕಂಕೆ ಮುಳ್ಳಿತ್ತು ಮಾರೆ, ಬಾಯಿ ಹತ್ರ ಸಮ ಮುಳ್ಳಿತ್ತು, ಈಗ ಚೂಪಿತ್ತು.
ಕತ್ತಿ.
ಭಾರಿ ಕಷ್ಟ ಉಂಟು, ಕಷ್ಟಪಟ್ಟು ಮಾಡ್ತಿದ್ವಿ. ಅಪ್ಪ ಜಾರತ್ತು ಒಂಬದಿಗೆ. ಅಬ್ಬಾ, ಒಂದು ಭಾಗ ಆಯ್ತು, ಸಾಕಾಯ್ತು. ಇನ್ನೊಂದು ಭಾಗ ಮಾಡ್ರೆ ಸರಿ. ಇದೆಲ್ಲ ತೆಗ್ದಾಯ್ತು. ಇನ್ನು ಈ ಭಾಗ ಕೊಯ್ಕೊಂಡು ಪೀಸ್ ಮಾಡೋಕಷ್ಟೇ. ಈ ಭಾಗ ಕೊಯ್ಕೊಂತಿದ್ದೆ ಕಾಣಿಗ. ಗಟ್ಟಿ ಅಂದ್ರೆ ಭಯಂಕರ ಗಟ್ಟಿ ಇತ್ತು. ಕೊಯ್ದಾಯ್ತು. ಇನ್ನು ಪೀಸ್ ಮಾಡ್ಕೊಂಡ್ರೆ ಇದು ಒಳಗೆಲ್ಲ ಕ್ಲೀನ್ ಮಾಡ್ಕೊಂಡು ಪೂರ ಒಳಗೆಲ್ಲ ಕ್ಲೀನ್ ಮಾಡ್ತಿದ್ರು. ಒಳಗೆ ಹೊಟ್ಟೆ ಒಳಗೆ ತೆಗೆದು ಹೊಟ್ಟೆ ಎಲ್ಲ ಕ್ಲೀನ್ ಆಯಿತು. ಇನ್ನು ಬಾಲ ಕಟ್ ಮಾಡ್ಕಂತೆ. ಬಾಲ ಕಟ್ ಮಾಡಿ ಆಯ್ತು. ಇನ್ನು ಒಂದೊಂದು ಪೀಸ್ ಮಾಡ್ರೆ ಸರಿ. ಇಷ್ಟು ದೊಡ್ಡ ಪೀಸ್ ಮಾಡ್ಕೊಂತಿದ್ದೆ.
ಆಯ್ತು, ಎಲ್ಲ ಪೀಸ್ ಮಾಡಿ. ಅಂತೂ ಇಂತೂ ಇಷ್ಟು ದೊಡ್ಡ ಮೀನು ಟ್ರೈ ಮಾಡೋದು ಸಾಕು ಬೇಕಾಯ್ತು. ಈ ಸಲ ಪ್ರಶಸ್ತಿ ನನಗೆ ಕೊಡ್ತು, ಅಷ್ಟು ಟ್ರೈ ಮಾಡಿನಲ್ಲ ಮೀನು, ಅದಕ್ಕೋಸ್ಕರ. ಕಾಣಿ, ಆಯ್ತು. ಅಂತೂ ಇಂತೂ ಫಸ್ಟ್ ಟೈಮ್ ಟ್ರೈ ಮಾಡ್ರು ನೀಟಾಗಿ ಮಾಡಿದೆ ಕಾಣಿ. ಹಂಗೆ ಚೂರು ಚೂರು ತಪ್ಪಿರ್ಬೋದು, ಗೊತ್ತಿಲ್ಲಲ್ಲ, ಹಾಗಾಗಿ ನಂಗೆ ಗೊತ್ತದ್ದು ಟ್ರೈ ಮಾಡಿದೆ. ಈಗ ಚಿಂಕಟೆ ಮಾಡ್ತಿದ್ದಿ ಕಾಣಿ. ಇದಂತೂ ಅದಾರು ಚೂರಾರು ಟ್ರೈ ಮಾಡಲ್ಲ, ಬೇರೆ ಮೀನು ಕಂಡಾರು. ಇದು ಇದುವರೆಗೂ ಕಾಣಲೂ ಇಲ್ಲ ಹ್ಯಾಂಗೆ ಮಾಡೋದಂತ, ಒಟ್ಟು ಟ್ರೈ ಮಾಡ್ತಿದ್ದಿ. ಫಸ್ಟ್ ಮುಳ್ಳು ತೆಕಂತೀನಿ. ಇದು ಗಟ್ಟಿ ಮಾತ್ರ ಗಟ್ಟಿ ಇತ್ತು ಮೀನು, ಮುಳ್ಳೆಲ್ಲ ಮಂತೆ ಹಾಕಂಡೆ ಮೀನು ಮುಳ್ಳು. ಕೋಲ್ ಕಂಡಾಗಿತ್ತು, ಸೂಜಿ ಸೂಜಿ ಥರ ಇತ್ತು ಮುಳ್ಳು. ಈಚೆಗಂದು ಸೈಡ್ ಸೈಡ್ ಎಲ್ಲ ಬದಿಗೂ ಮುಳ್ಳಿತ್ತು. ಮುರ್ಕಂಡು ಮುಳ್ಳು ತೆಕ್ಕಂಡು. ಇಲ್ಲೊಂದು ಹೊಟ್ಟೆಗೊಂದು ಮುಳ್ಳಿತ್ತು. ಎಲ್ಲ ಮುಳ್ಳು ಕ್ಲೀನ್ ಆಯ್ತು ಕಣಿ, ಮುಳ್ಳು ಪೂರ ತೆಗ್ದಾಯ್ತು. ಇಲ್ಲೊಂದು ಮುಳ್ಳು ಉಳಿದಿತ್ತು, ಎಲ್ಲ ತೆಗ್ದೆ. ಇದು ಮಂಡಿ, ಮಂಡಿ ಕೂಡ ಕೊಯ್ಕಂಡು ಹೆಂಗೆ ಕೊಯ್ದಂಗೆ ಗೊತ್ತಿಲ್ಲ, ಮಂಡಿ ಕೂಡ ಕೊಯ್ತೆ. ಹ್ಯಾಂಗಂದು ಗೊತ್ತಿರಲಿಲ್ಲ, ಮಂಡಿ ಹುಡುಕ್ತಿದ್ದೆ ನಾನು. ಈಗ ತೆಗ್ದು ಕಣಿ, ಗೊತ್ತಾಯ್ತು ಮೀನು. ಇದು ಈಚೆ ಬದಿದೆಲ್ಲ ಕೊಯ್ಕಂತಿದ್ದೆ ಮಂಡಿ ಕೂಡ. ಇದ್ರ ಮಂಡಿ ಪೂರ ಕೊಯ್ಕಂತಿದ್ದೆ ಅದ್ರ ಬದಿಯೆಲ್ಲ. ಹೀಗೆ ಕೊಯ್ದ ಬೇರೆ ಥರ ಕೊಯ್ತ್ರ ಮಂಡಿ ಗೊತ್ತಿಲ್ಲ, ನಂಗೆ ಗೊತ್ತಾದಂಗೆ ಕಂಡಂಗೆ ಕೊಯ್ತಿದ್ದೆ ನಾನು. ಕಾಣಿ, ಆಯ್ತು, ಮಂಡಿ ತೆಗ್ದು ಇದ್ರ ಹೊಟ್ಟೆ ಭಾಗ ಅಂತ ತೆಗೀತಿ ಈಗ. ಓ, ಕಲ್ಲು ಕಂಡಾಗಿತ್ತು ಕಾಣಿ, ಇಲ್ಲಿ ಕಾಣಿ ಎಷ್ಟು ಗಟ್ಟಿ ಇತ್ತು ಅಂದರೆ, ಇಲ್ಲೆಲ್ಲ ಸ್ಮೂತ್ ಇತ್ತು, ಇಲ್ಲಿ ಭಯಂಕರ ಗಟ್ಟಿ. ಕಾಣಿ, ಅಂತೂ ಇಂತೂ ಮೀನಿದೆಲ್ಲ ಪೀಸ್ ಮಾಡಿದ್ವಿ, ಕಷ್ಟಪಟ್ಟು ಮಾಡಿದ್ವಿ, ರಕ್ತ ಒರೆಸಿ ಮಾಡಿದ್ವಿ ಕಾಣಿ, ಕೈಯೆಲ್ಲ ಕೊಯ್ಕೊಂಡು ಮೀನು ಮಾಡಿದ್ವಿ ಇವತ್ತು. ಕಾಣಿ, ಇದು ಕೆಂಬೇರಿ ಇಷ್ಟ ಆಯ್ತು, ಚಿಂಕಟೆ ಇಷ್ಟ ಆಯ್ತು. ಮೂರು ಪೀಸ್ ಆಯ್ತು ಚಿಂಕಟೆ, ಮೂರು ಪೀಸ್ ಏನು ಚಿಂಕಟೆ ಮೂರು ಪೀಸ್ ಆಯ್ತು. ಮತ್ತುಳು ಪೂರ ಕೆಂಬೇರಿ ಇಷ್ಟೊಂದು 1-1.5 ಕೆಜಿ ಇತ್ತ ಅಂತ, 1.5 ಕೆಜಿ ಇರ್ಬೋದು, ಅಷ್ಟಿತ್ತು ಕಾಣಿ ಮಾಂಸ. ಈಗ ಪದಾರ್ಥ ಮಾಡ್ತಿದ್ದನು. ಪದಾರ್ಥ ಆಯ್ತು ಕಾಣಿ, ಪೀಸ್ ನೋಡಿ. ನಾನಂತೂ ತಿಂತಿಲ್ಲ, ಪದಾರ್ಥ ಮಾಡಿ ಇಟ್ಟಿದ್ದೆ ಅಷ್ಟೇ. ಉಪ್ಪು ಹೆಂಗಾಯ್ತು ರುಚಿ ಅಂತ ಹೇಳೋಕ್ಕಾಗ್ತಿಲ್ಲ, ಎಂತಕ್ಕಂದ್ರೆ ನಾ ತಿಂತಿಲ್ಲಲ್ಲ, ಹಾಗೆ ಮಾಡಿ ಕೊಡ್ತಿದ್ದೆ ಅವ್ರುಗಳು ತಿಂದೆ ಅಂತ ಹೆಂಗಾಯ್ತು ಅಂತ ಹೇಳ್ಕವರೆಲ್ಲ. ಸರಿ, ಅಂತೂ ಇಂತೂ ಕಷ್ಟ ಮಾಡಿ ಮೀನು ಮಾಡಿ ಪದಾರ್ಥ ಮಾಡಿ ಆಯ್ತು. ಇವತ್ತಿಗೆ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೆ. ನೆಕ್ಸ್ಟ್ ಒಳ್ಳೆ ಒಂದು ಕಂಟೆಂಟ್ ಒಟ್ಟಿಗೆ ವಿಡಿಯೋ ಸಿಗ್ತೆ. ಯಾವ ಥರದ್ದು ವಿಡಿಯೋ ಮಾಡ್ಕೊಳೋದೊಂದು ಕಮೆಂಟ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೆ.